ನಮಸ್ಕಾರ ರೀ ಎಲ್ಲ ಕರ್ನಾಟಕದ ಮಂದಿಗೆ. ಅವಕಾತ್ ಬಗ್ಗೆ ಮಾತಾಡ್ಲತ್ತಲ್ಲೇ ದೋಸ್ತ ನೋಡ, ಒಂದ್ ದಿನಕ್ಕ ಹೊಲಕ್ ಹೋದ್ರ ನಾಕ್ ನಾಕ್ ಸಾವಿರ ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ಕೋತೀವಿ. ಹೆಂಗ ಜೈ ರೈತ. ನಾವ್ ಯಾವ್ದೇ ಕೆಲಸ ಮಾಡಿದ್ರ ನಮ್ ಕಾಲೆಳೆಯೋ ಮಂದಿಗೆ ಉರ್ಸ್ಬೇಕು ನೋಡ್ರಿ. ಅವ್ರು ಉರ್ಕತ್ತಾನೆ ಇರ್ಬೇಕು, ನಾವ್ ಬೆಳಿತಾನೆ ಇರ್ಬೇಕು. ಹೆಂಗ ಜೈ ರೈತ ಅನ್ಕೋತ ಹೊಲಕ್ ಬಂದ್ ಮುಟ್ಟಿದೇವ್ರಿ. ಹೊಲ್ದಾಗ ಕೊಯ್ಲ್ ಬೆಳೆತು, ಬಾಳ ಹಸಿತ್ರಿ, ಮಣ್ಣ ಮಣ್ಣ ಆಗ್ತಿತ್ತು. ಏನ್ ಮಾಡ್ಬೇಕು ಏನಿಲ್ಲ ಅಂತೇಳಿ ಒಂದ್ ಎರಡ್ ಮೂರ್ ಸುತ್ತು ಹೊಡ್ದಂಗ್ ಮಾಡಿದೇವ್ರಿ. ಬಟ್ ಚಲೋ ಆಗ್ಲತ್ತಿದಿಲ್ಲ. ಒಂದ್ ಎರಡ್ ದಿನ ಬಿಟ್ಟು ಬೆಳೆ ಅಂತೇಳಿ ಕೊಯ್ಲ್ ಬೆಳೆ ಸರಿಯಾಗಿ ಆಗವಲ್ದು ಅಂತೇಳಿ ಮತ್ತೇನ್ ಮಾಡ್ಬೇಕಂತೇಳಿ ವಾಪಸ್ ಹೋಗ್ಬೇಕಂತ ಮಾಡಿದೇವ್ರಿ. ಅರಿವೇ ಗುರು, ಆಚಾರವೇ ಲಿಂಗ, ಅನುಭವವೇ ಜಂಗಮ. ಎಲ್ರಿಗೂ ಶರಣು ಶರಣಾರ್ಥಿ. ನಮ್ಮ ಕಲಬುರಗಿ ನಗರದಲ್ಲಿ ಶ್ರೀ ಬಸವ ಜಯಂತ್ಯೋತ್ಸವದ ಪ್ರಯುಕ್ತ ಬೃಹತ್ ಬಹಿರಂಗ ಸಮಾವೇಶ ಐತ್ರಿ. ನಾವು ಎಲ್ಲ ರೆಡಿಯಾಗಿ ಗುಲ್ಬರ್ಗಕ್ಕೆ ಹೋಗಿದೇವ್ರಿ. ಬರ್ರಿ, ನಿಮ್ಗ ಆ ಬೃಹತ್ ಸಮಾವೇಶ ಹೇಗಿತ್ತಂತ ತೋರಿಸ್ತೀನಿ. ಅಲ್ಲೇ ಶರಣಬಸವೇಶ್ವರ ಕೆರೆಯ ಹತ್ತಿರ ನಮ್ಮ ನಿರ್ಗುಡಿ ಶ್ರೀ ಅವಮಲ್ಲಿನಾಥ ಅವರ ದೇವಸ್ಥಾನ ಐತ್ರಿ. ಅಲ್ಲಿಗೆ ಹೋಗಿ ಆಶೀರ್ವಾದ ತಗೊಂಡೇವ್ರಿ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.
ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿರಿ ಕಮೆಂಟ್ ಮಾಡ್ರಿ. ನೋಡ್ರಿ, ಅಲ್ಲಿ ಪುಸ್ತಕ ಅನ್ಸಲತ್ತರಿ, ಒಂದ್ ಒಳ್ಳೆ ಪುಸ್ತಕ ರೀ. ಎಲ್ಲಾ ಶರಣರದ ವಚನಗಳು ಇದ್ರ ಸಣ್ಣ ಡೈರಿಯಲ್ಲಿ ಇದು ಮಾಡಿದ್ರಿ, ಬಾಳ ಖುಷಿ ಅನ್ಸ. ಅಲ್ಲಿಂದ ಬಂದ ತಕ್ಷಣ ಹೊಟ್ಟೆ ಚೂರು ಅನ್ಸ್ಲತ್ತೈತ್ರಿ. ಚಜ್ಜಕ್ ಮಾಡಿದ್ರಿ, ನಮ್ ಫೇವ್ರೇಟ್. ಹೋಗಿ ಚಜ್ಜಕ್ ಹೊಡ್ತಕ್ ಹೊಡೆದ ಹೊಡೆದೇವ್ರಿ.
ಬೈ, ಚಜ್ಜಕ್ ಹೆಂಗಾಗ್ಯದ ಬೈ?
ಊಟ ಗೀಟ ಮಾಡಿ ಕಾರ್ಯಕ್ರಮಕ್ಕ ಜಾಯಿನ್ ಆದೇವ್ರಿ.
ಬೆಂಕಿ ಫುಲ್ ಬೆಂಕಿ.
ಅನುಭವ ಮಂಟಪದಲ್ಲಿ ನುಡಿದಂತೆ ನಡೀತಕ್ಕಂಥ ಶರಣರಿದ್ರು. ಹಾಗಾಗಿ.
ಕರ್ನಾಟಕ ಸರ್ಕಾರ ವೈದ್ಯಕೀಯ ಶಿಕ್ಷಣ ಸಚಿವರು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬ್ರು ಕೂಡ ಬಸವಣ್ಣನವರ ಬಗ್ಗೆ ಒಂದೆರಡು ಹಿತನುಡಿ ಮಾತಾಡಿದರು. ಹಂಗ ಹಿಂಗ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ರಾತ್ರಿ ಒಂಬತ್ತೈತ್ರಿ. ಸೀದಾ ಕಾರ್ಯಕ್ರಮ ಮುಗಿದ್ರೊಳಗ ನಾವು ಮನೆಗೆ ಹೊಂಟೇವ್ರಿ. ಎಲ್ಲಾ ನಮ್ ಕಲಬುರ್ಗಿ ಮಂದಿ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ.